ಸ್ನೇಹಿತರೆ ನಮಸ್ಕಾರ. ಚಿತ್ರದುರ್ಗದಲ್ಲಿ ಏನು ಫಲಪುಷ್ಪ ಪ್ರದರ್ಶನ ಮೇಳ ನಡೀತಿದೆ. ಇಲ್ಲಿ ಶ್ರೀ ವೇದ ನ್ಯಾಚುರಲ್ಸ್ ಅಂತ ಹೇಳ್ಬಿಟ್ಟು ಸಾಂಪ್ರದಾಯಿಕ ಶೈಲಿಯ ಮರದ ಗಾಣದ ಎಣ್ಣೆನ ಪ್ರಾಡಕ್ಟ್ನ ಪ್ರದರ್ಶನ ಮತ್ತು ಅದ್ರ ಬಗ್ಗೆ ಮಾಹಿತಿ ಮಾರಾಟ ಮಾಡ್ತಾ ಇದ್ದಾರೆ. ಇದು ಯಾವ ತರ ಪ್ರೊಡಕ್ಷನ್ ಮಾಡ್ತಾರೆ, ಇದಕ್ಕೆ ಏನೇನು ಬೆಲೆ ಇದೆ, ಇದು ಯಾಕೆ ಇವರು ಸ್ಟಾರ್ಟ್ ಮಾಡಿದ್ರು, ಇದರಿಂದ ಏನೇನು ಉಪಯೋಗ ಆಗುತ್ತೆ ಅಂತ ಹೇಳಿ ಸಿದ್ದೇಶ್ ಅವರಿದ್ದಾರೆ. ಅವರಿಂದನೇ ಹೆಚ್ಚಿನ ಮಾಹಿತಿ ತಗೊಳ್ಳೋಣ. ಸಿದ್ದೇಶ್ ಅವರ, ನಿಮ್ಮ ಪರಿಚಯ ಮಾಡಿಕೊಂಡು ಈ ಗಾಣದ ಎಣ್ಣೆ ಯಾವ ತರ ಉತ್ಪತ್ತಿ ಆಗುತ್ತೆ, ಏನೇನು ಸಿಗುತ್ತೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಸರ್ ನಮಸ್ತೆ.
ಓಕೆ
ಸರ್, ನಮ್ಮ ಹೆಸರು ಸಿದ್ದೇಶ್ ಅಂತಂದೇಳಿ.
ಓಕೆ.
ನಾವು ಮೊದಲಿಂದ cold pressed oil ಮಾಡ್ಬೇಕನ್ನೋ ಒಂದು ಕಾನ್ಸೆಪ್ಟ್ ಇತ್ತು.
ಹ್ಮ್
ಹಾಗಾಗಿ ನಾವು cold pressed oil production ಮಾಡ್ತಾ ಇದ್ದೀವಿ.
ಯಾವಾಗನಿಂದ ಸ್ಟಾರ್ಟ್ ಮಾಡಿದ್ರಿ?
ಸರ್, ಸುಮಾರು ಎರಡು ವರ್ಷ ಆಯ್ತು ಇಲ್ಲಿಗೆ.
ಎರಡು ವರ್ಷ ಆಯ್ತು.
ಎರಡು ವರ್ಷ ಆಯ್ತು ಸ್ಟಾರ್ಟ್ ಮಾಡಿ.
ಓಕೆ. ಹಾಂ ಹಾಂ ಓಕೆ.
ನಮಗೆ ತುಂಬಾ ಚೆನ್ನಾಗಿದೆ. ಮತ್ತೆ
ಇದನ್ನ ಯಾಕೆ ಸ್ಟಾರ್ಟ್ ಮಾಡ್ಬೇಕು ಅಂತ ಆಸಕ್ತಿ ಬಂತು ನಿಮಗೆ?
ಸರ್, ನಾವು ಮನೆಯಲ್ಲಿ ಯೂಸ್ ಮಾಡ್ತಕ್ಕಂಥದ್ದು ಎಣ್ಣೆ ಯಾವುದು ಅಂತ ಸ್ವಲ್ಪ ಅದರ ಹಿಂದೆ ಹೋದಾಗ, ಓ ನಾವು ಇವತ್ತು ಕೆಮಿಕಲ್ ತಿಂತಿದೀವಿ ಅನ್ನೋದು ನಮಗೆ ಗೊತ್ತಾಯ್ತು.
ಹ್ಮ್ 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 ಹ್ಮ್
ಅರಿವಾದಾಗ ಈ ಕರೋನಾ ಎಫೆಕ್ಟ್ ಇಂದ ಏನಾಯ್ತು ಅಂತ ಹೇಳಿದ್ರೆ, ಯಾವ ಐಟಮ್ ಏನೇನ್ ಎಲ್ಲಿ ಸಿಗುತ್ತೆ ಅಥವಾ ಎಷ್ಟು ಪ್ಯೂರ್ ಆಗಿ ಸಿಗುತ್ತೆ ಅನ್ನೋದು ಗೊತ್ತಾಯ್ತು ನಮಗೆ.
ಹ್ಮ್
ಅದಾದಾಗ ಅದನ್ನ ಈ ನಮ್ಮ ಎಣ್ಣೆ ಎಷ್ಟು ಕೆಮಿಕಲ್ ಇದೆ, ಎಷ್ಟು ಪರ್ಸೆಂಟ್ ನಮ್ದು ನೈಜತೆಯಿಂದ ನಾವು ಊಟ ಮಾಡ್ತಿದ್ವಿ ಅನ್ನೋದು ಗೊತ್ತಾಯ್ತು.
ಹ್ಮ್
ಅವಾಗ ಇದೆಲ್ಲ ಕೆಮಿಕಲ್ ತಿನ್ಬಾರ್ದು ಅನ್ನೋದು ಗೊತ್ತಾದಾಗ ಇದು ಹಂಡ್ರೆಡ್ ಪರ್ಸೆಂಟ್ ಆಗಿ ಅದರಲ್ಲಿ ಕೆಮಿಕಲ್ ಇರುತ್ತೆ. ಈ ಏನ್ ನಾವು ಮಾರ್ಕೆಟ್ ಅಲ್ಲಿ ತಗೊಂಡ್ಬರ್ತೀವಲ್ಲ ಅದರಲ್ಲಿ eight hundred M L eighty percent chemical ಇರುತ್ತೆ, with two hundred percent with pure ಆಗಿರ್ತಕ್ಕಂಥ ಎಣ್ಣೆನ ಅಡಲ್ಟ್ರೇಷನ್ ಮಾಡಿ ಇವತ್ತು ಮಾರ್ಕೆಟ್ ಅಲ್ಲಿ ಕೊಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಆ ಅದು ಊಟ ಮಾಡಬಾರ್ದು ಅನ್ನೋದಕ್ಕೋಸ್ಕರ ನಾವು ಇವತ್ತು ಗಾಣದ ಎಣ್ಣೆ ಶುರು ಮಾಡಿದ್ವಿ.
ಹ್ಮ್ ಹಾ ಓಕೆ. ಈ ಗಾಣದ ಎಣ್ಣೆ ನೀವು ಸ್ಟಾರ್ಟ್ ಮಾಡಬೇಕು, ಓಕೆ, ನಾವು ಕೆಮಿಕಲ್ ಬಳಸ್ತಾ ಇದೀವಿ ಅಂತ ಗೊತ್ತಾದ್ಮೇಲೆ ನೀವು ಒಂದು ಸ್ಟಾರ್ಟ್ ಮಾಡಬೇಕು, ನಾವು ಏನಾದ್ರು ಮಾಡ್ಬೇಕು ಅಂತ ಅನ್ಕೊಂಡ್ರಲ್ವಾ?
ಹಾ ಸರ್, ಹೌದು.
ಫಸ್ಟ್ ನೀವು ಯಾವ ತರ ಯೋಚನೆ ಮಾಡಿದ್ರಿ, ಇದನ್ನ ಯಾವ ತರ ಉತ್ಪತ್ತಿ ಮಾಡೋದು, ಆಮೇಲೆ ಶೇಖರಣೆ ಮಾಡೋದು ಯಾವ ತರ, ಇದ್ರ ಬಗ್ಗೆ ಎಲ್ಲಿ ಟ್ರೈನಿಂಗ್ ತಗೊಂಡ್ರಿ, ಯಾವ ತರ ಟ್ರೈನಿಂಗ್ ತಗೊಂಡ್ರಿ, ಹೆಂಗ್ ಸ್ಟಾರ್ಟ್ ಮಾಡಿದ್ರಿ, ಸ್ವಲ್ಪ ಮಾಹಿತಿ ಕೊಡ್ರಿ.
ಹ್ಮ್ ಸರ್, ನಾವು ಇದು ಪ್ರಧಾನ ಮಂತ್ರಿ ಕಿರು ಆಹಾರ ಸಂಸ್ಕರಣಾ ಯೋಜನೆ ಅಂತಂದೇಳಿ P M F M E ಫಲ P M F M E ಅಂತ ಒಂದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಇದೆ.
ಹ್ಮ್ ಓಕೆ.
ಆ ಸ್ಕೀಮ್ ನಾವು ಫಲಾನುಭವಿ ಆದ್ರೆ ಅಥವಾ ನಾವು ಸ್ಕೀಮ್ ಅದೇನಾದ್ರು ತಗೊಂಡ್ರೆ ಇದು ಟ್ರೈನಿಂಗ್ಗೆ ಕೊಡ್ತಾರೆ.
ಹ್ಮ್ ಹ್ಮ್ ಓಕೆ. ಹಾ ಹಾ
C F T R I ಅಂತಂದೇಳಿ ಅವರೇ ಕಳಿಸ್ಕೊಡ್ತಾ ಇದ್ದಾರೆ.
ಹಾ
ನಾವು ಎಲ್ಲಿ ಹುಡುಕುವಂತ ಅವಶ್ಯಕತೆ ಇಲ್ಲ.
Okay
C F T R I ಅಂತಂದೇಳಿ ಮೈಸೂರಲ್ಲಿ ಟ್ರೈನಿಂಗ್ ಕೊಡ್ತಾ ಇದ್ದಾರೆ.
ಓಕೆ.
ಇದಕ್ಕೋಸ್ಕರನೇ ಇದನ್ನ ಯಾವ ತರ ಹೆಗ್ ಸ್ಟಾರ್ಟ್ ಮಾಡೋದು, ಯಾವ ತರ ಪ್ರೊಡಕ್ಷನ್ ಮಾಡೋದು ಅಥವಾ ಯಾವ ತರ ಮಾರ್ಕೆಟಿಂಗ್ ಮಾಡೋದು ಹೇಗೆ ಅಂತಂದೇಳಿ ಮೈಸೂರಲ್ಲಿ ಟ್ರೈನಿಂಗ್ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಟ್ರೈನಿಂಗ್ ತಗೊಂಡಿದೀವಿ.
ಓಕೆ. ಹ್ಮ್
ಟ್ರೈನಿಂಗ್ ತಗೊಂಡು ಇಲ್ಲಿ ಬಂದು ನಾವು ಶುರು ಮಾಡಿದ್ವಿ ಸರ್.
ಶುರು ಮಾಡಿ ಎರಡು ವರ್ಷ ಆಯ್ತದಲ್ವಾ?
ಎರಡು ವರ್ಷ ಆಯ್ತು ಸರ್ ಇಲ್ಲಿಗೆ.
ಹಾ ಓಕೆ ಓಕೆ.
ಹ್ಮ್
ಇದು ಸ್ಟಾರ್ಟ್ ಮಾಡಿದ್ಮೇಲೆ ಇದು ಕಚ್ಚಾ ಪದಾರ್ಥ ಎಲ್ಲಿಂದ ತರ್ತಾರೆ? ಈಗ ಒಂದು ಶೇಂಗಾ ಎಣ್ಣೆ ಮಾಡಬೇಕು, ಶೇಂಗಾ ಎಲ್ಲಿಂದ ತರ್ತೀರಾ? ಈ ತರ ಸೂರ್ಯಕಾಂತಿ ಎಲ್ಲಿಂದ ಪರ್ಚೇಸ್ ಮಾಡ್ತೀರಾ?
ಹಾ
ಒಂದು ವಾರಕ್ಕೆ ಅಥವಾ ತಿಂಗಳಿಗೆ ಎಷ್ಟು ಹೋಗ್ತೈತೆ, ಯಾವ ತರ ನಡೀತೈತೆ, ಸ್ವಲ್ಪ ಮಾಹಿತಿ ಕೊಡ್ರಿ.
ಸರ್, ನಾವು ರಾ ಮೆಟೀರಿಯಲ್ ಅಂತ ಬಂದಾಗ ನಮ್ಮ ಚಳ್ಳಕೆರೆ ನಮ್ಮ ಇಂಡಿಯಾದಲ್ಲಿ ಅತಿ ಹೆಚ್ಚು ಶೇಂಗಾ ಬೆಳೆಯುವಂತ ರಾಜ್ಯ ಅಥವಾ ನಮ್ಮ ಜಿಲ್ಲೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬೆಳೆಯುವಂಥದ್ದು ಚಳ್ಳಕೆರೆಯಲ್ಲಿ, ಹಾ ನಂಬರ್ ಒನ್.
ಹೌದು ಹೌದು. ಜಿಲ್ಲೆಯಲ್ಲಿ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ಅತಿ ಹೆಚ್ಚು ಶೇಂಗಾ ಬೆಳೀತಾರೆ, ಕರ್ನಾಟಕದಲ್ಲೇ ನಂಬರ್ ಒನ್. ಹೌದು.
ಹಾಗಾಗಿ ನಾವು ರಾ ಮೆಟೀರಿಯಲ್ ಎಲ್ಲ ಶೇಂಗಾ ಬೀಜ ಎಲ್ಲಿ ಅಂದ್ರೆ ಚಳ್ಳಕೆರೆಯಿಂದ ತರ್ತಾ ಇದೀವಿ.
ಹ್ಮ್ ಹ್ಮ್ ಓಕೆ.
ಮತ್ತೆ ನಮಗೆ ಕೊಬ್ಬರಿ ಎಲ್ಲಿ ಕೊಬ್ಬರಿ ಎಲ್ಲಿದೆ ಅಂತ ಹೇಳಿದ್ರೆ ನಮ್ಮ ಹೊಸದುರ್ಗಲ್ಲಿ ಅಥವಾ ಶ್ರೀರಾಮ್ಪುರ ಮಾರ್ಕೆಟ್ ಇದೆ.
ಹ್ಮ್ ಹ್ಮ್
ಅಲ್ಲಿಂದ ನಮ್ಮ ತುಂಬಾ ಚೆನ್ನಾಗಿದೆ, ಒಳ್ಳೆ ಉತ್ತಮವಾದ ಪ್ರಾಡಕ್ಟ್ ಅಂದ್ರೆ, ಉತ್ತಮವಾದ ರಾ ಮೆಟೀರಿಯಲ್ ಅಂತಂದ್ರೆ ನಮ್ಮ ಹೊಸದುರ್ಗ ಅಥವಾ ಹೊಳಲ್ಕೆರೆ ಅಥವಾ ಶಿವ ಶ್ರೀರಾಮ್ಪುರದಲ್ಲಿ ಒಳ್ಳೆ ಮಾರ್ಕೆಟ್ ಇದೆ, ಅಲ್ಲಿಂದ ನಾವು ಪರ್ಚೇಸ್ ಮಾಡಿ ನಾವು ಮಾರ ಮಾರ್ತಾ ಇದೀವಿ.
ಹ್ಮ್ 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 ಹಾ ಓಕೆ.
ಮತ್ತೆ ಇನ್ನೊಂದೇನಂತಂದ್ ಹೇಳಿದ್ರೆ ಸೂರ್ಯಕಾಂತಿ ಅಂತ ಕೇಳಿದಾಗ ಸೂರ್ಯಕಾಂತಿ ಚಳ್ಳಕೆರೆಯಲ್ಲಿ ಸಿಗುತ್ತೆ, ಅಥವಾ ನಮ್ಮ ಚಿತ್ರದುರ್ಗದಲ್ಲಿ ಅತಿ ಹೆಚ್ಚು ಈ ಸಲ ಅಂದ್ರೂ ಮುಂಗಾರು ಅತಿ ಹೆಚ್ಚು ಮಳೆ ಆಗಿರೋದ್ರಿಂದ ನಮ್ಮ ಚಿತ್ರದುರ್ಗದಲ್ಲಿ ಅತಿ ಹೆಚ್ಚು ಬೆಳೆದಿದ್ದಾರೆ.
ಹಾ ಹಾ ಹ್ಮ್ ಓಕೆ.
ಹಾಗಾಗಿ ಸೂರ್ಯಕಾಂತಿನೂ ಸಹ ನಮ್ಮ ಚಿತ್ರದುರ್ಗದಲ್ಲೇ ನಾವು ಪರ್ಚೇಸ್ ಮಾಡ್ತಾ ಇದೀವಿ.
ಹಾ ಓಕೆ. ಈಗ ನಾರ್ಮಲ್ ಆಗಿ ನಾವು ಒಬ್ಬ ಪಬ್ಲಿಕ್ ಆಗಿ ಮೂಡ ಪ್ರಶ್ನೆ ಇಷ್ಟೇ ಒಂದು, ಈಗ ಪ್ರೆಸೆಂಟ್ ನೀವು ಕಡಲೆಕಾಯಿ ಎಣ್ಣೆ ಒಂದ್ ಲೀಟರ್ ಏನ್ ಮಾಡ್ತಾ ಇದ್ದೀರಾ ರೇಟು?
ಸರ್, ಇವತ್ತು ಮುನ್ನೂರು ರೂಪಾಯಿ ಪರ್ ಲೀಟರ್ ಮಾರ್ತಾ ಇದ್ದೀವಿ.
ಮುನ್ನೂರು ರೂಪಾಯಿ ಲೀಟರ್ ಮಾರ್ತಿದ್ರ?
ಹಾ ಸರ್, ಹೌದು.
ನಾನು ಈಗ ಯಾವುದೇ ಅಂಗಡಿಯಲ್ಲಿ ಹೋಗಿ ಪರ್ಚೇಸ್ ಮಾಡಿದ್ರೆ ಒಂದ್ ಲೀಟರ್ ಎಣ್ಣೆ ಕೊಡು ಅಂತಂದ್ರೆ ನೂರ ಇಪ್ಪತ್ತು ರೂಪಾಯಿಂದ ನೂರ ಅರವತ್ತು ರೂಪಾಯಿ ಕೊಡ್ತಾರೆ.
ಹ್ಮ್ ಹೌದು ಸರ್, ಹೌದು
ಈ ಎಣ್ಣೆಗೆ ಯಾಕೆ ಮುನ್ನೂರು ರೂಪಾಯಿ ಕೊಡಬೇಕು? ಈ ಪ್ರಶ್ನೆಗೆ ನಿಮ್ಮ ಉತ್ತರ ಕೊಡಿ.
ಸರ್. ಹಾ, ಈ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ ಸರ್.
ಹ್ಮ್ ಹ್ಮ್
ಏನಂತಂದ ಹೇಳಿದ್ರೆ ಇವತ್ತು ಒಂದ್ ಕೆಜಿ ಶೇಂಗಾ ಬೀಜ ಬೆಲೆನೆ ನೂರ ಐದು ರೂಪಾಯಿ ಇದೆ.
ಹ್ಮ್ ಓಕೆ ಓಕೆ.
ನೂರ ಐದರಿಂದ ನೂರ ಹತ್ತು ರೂಪಾಯಿ ಇದೆ. ಮಿನಿಮಮ್ ಅಂದ್ರೆ ನೂರು ರೂಪಾಯಿ ಅನ್ಕೊಂತ ಕಟ್ಕೊಂಡ್ರು ಸಹ ನಮಗೆ ಮೂರ್ ಕೆಜಿ ಶೇಂಗಾ ಬೀಜ ಬೇಕು.
ಹಾ.
ಒಂದ್ ಲೀಟರ್ ಎಣ್ಣೆ ತೆಗಿಲಿಕ್ಕೆ ಮೂರ್ ಕೆಜಿ ಶೇಂಗಾ ಬೀಜ ಬೇಕಾಗುತ್ತೆ.
ಒಂದ್ ಲೀಟರ್ ಎಣ್ಣೆ ತೆಗಿಲಿಕ್ಕೆ ಮೂರ್ ಕೆಜಿ ಶೇಂಗಾ ಬೇಕು. ಓಕೆ.
ಅದ್ರ ರಾ ಮೆಟೀರಿಯಲ್ ಕಾಸ್ಟೇ ಬಂದು ಮುನ್ನೂರು ರೂಪಾಯಿ ಆಗುತ್ತೆ.
ಹ್ಮ್ ಹ್ಮ್
ಅದ್ರಲ್ಲಿ ಮತ್ತೆ ಲೇಬರ್ ಕಾಸ್ಟ್ ಬರುತ್ತೆ, ಅದೆಲ್ಲ ಒಂದು ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಎಕ್ಸ್ಟ್ರಾ ಎಕ್ಸಸ್ ಖರ್ಚು ಬರುತ್ತೆ.
ಓಕೆ.
ಆ ಖರ್ಚು ನಾವು ಎಲ್ಲಿಂದ ತಗೊಳ್ತೀವಿ ಅಂತಂದ್ರೆ ಮುನ್ನೂರು ರೂಪಾಯಿ ಎಣ್ಣೆನೆ ಕೊಡ್ತಾ ಇದೀವಿ ಪರ್ ಲೀಟರ್.
ಓಕೆ. ಹಾ.
ಇನ್ನು ಮೂವತ್ತರಿಂದ ನಲ್ವತ್ತು ರೂಪಾಯಿ ಏನ್ ಎಕ್ಸಸ್ ಖರ್ಚು ಬರುತ್ತಲ್ಲ, ಆ ಖರ್ಚು ನಮಗೆ ಹಿಂಡಿಯಲ್ಲಿ ಉಳಿಯುತ್ತೆ.
ಹಾ. ಓಕೆ.
ಹಿಂಡಿಯಲ್ಲಿ ಉಳಿಯೋದ್ರಿಂದ ನಾವು ಕಡಿಮೆ ಮಾರ್ಜಿನ್ ಇಟ್ಕೊಂಡು ಜನಗಳಿಗೆ ಒಳ್ಳೆ ಉತ್ತಮವಾದ ಒಂದು ಪ್ರಾಡಕ್ಟ್ ಕೊಡ್ಬೇಕಂತ ಹೇಳಿ ಒಂದು ಆಸಕ್ತಿ ಇರೋದ್ರಿಂದ ನಾಲ್ಕು ಜನಕ್ಕೆ ಒಳ್ಳೆ ಎಣ್ಣೆ ಕೊಡ್ಬೇಕು ನಾವು.
ಹಾ ಹಾ ಓಕೆ. ಓಕೆ, ನಾವೀಗ ನೂರ ಇಪ್ಪತ್ತು ರೂಪಾಯಿಂದ ನೂರ ಅರವತ್ತು ರೂಪಾಯಿ ಅಂಗಡಿಗೆ ಕಲ್ ಕಲರ್ ಎಣ್ಣೆ ತಿಂತಿದೀವಲ್ಲ, ಹಂಗಾರೆ ಅದೇನು?
ಸರ್, ಕಲ್ ಕಲರ್ ಎಣ್ಣೆ ತಿಂತಿದೀವಿ ಅಂತ ಹೇಳಿದ್ರೆ ಅದು ಪೆಟ್ರೋಲಿಯಂ ಪ್ರಾಡಕ್ಟ್.
ಹ್ಮ್ ಹ್ಮ್ ಹ್ಮ್
ಅದ್ರ ಮೂಲತಃ ನಾವು ಹೇಳೋದ್ಕಿಂತ ನೀವು ಅದನ್ನ ಸರ್ಚ್ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ.
ಓಕೆ. ಮೂರ್ ಕೆಜಿ ಶೇಂಗಾ ಅಂದ್ರೆ ಮುನ್ನೂರು ರೂಪಾಯಿ ಶೇಂಗಾ ರಾ ಮೆಟೀರಿಯಲ್ ಹಾಕಿದ್ರೆ ಒಂದು ಒಳ್ಳೆ ಎಣ್ಣೆ ಬರುತ್ತೆ, ಅಡಿಗೆ ಎಣ್ಣೆ.
ಹೌದು ಸರ್, ಹೌದು ಹೌದು
ಹಂಗಾರೆ ನಾವು ನೂರ ಐವತ್ತು ರೂಪಾಯಿ ತಿಂತಿದೀವಿ ಅಂದ್ರೆ ಅದ್ರಲ್ಲಿ ಏನೋ ಇದೆ.
ಸರ್. ಅದರಲ್ಲಿ ಖಂಡಿತವಾಗಿ ಅಡಲ್ಟ್ರೇಷನ್ ಅನ್ನೋದು ಇರುತ್ತೆ.
ಹ್ಮ್ ಓಕೆ.
ಅದರ ಹಿಂದೆ ಮಾರ್ಕೆಟ್ ಅದ್ರ ಹಿಂದೆ ಸ್ವಲ್ಪ ಬೆನ್ನತ್ತಿದಾಗ ಅದು ಎಲ್ಲಿಂದ ಸಿಗುತ್ತೆ, ನಮಗೆ ಹೆಂಗ್ ಸಿಗುತ್ತೆ, ನಾವು ಅದು ಎಷ್ಟು ಫ್ರೆಶ್ ಆಗಿರುತ್ತೆ ಅನ್ನೋದು ಗೊತ್ತಾಗುತ್ತೆ ಸರ್.
ಹ್ಮ್ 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 ಓಕೆ ಓಕೆ.
ಈಗ ಇವತ್ತು ನೂರ ಇಪ್ಪತ್ತು ರೂಪಾಯಿ ಆಯ್ತು, ನೂರ ನಲ್ವತ್ತು ರೂಪಾಯಿ ಕೊಡ್ತಾ ಇದೀರಾ ಅಂತ ಹೇಳಿದ್ರೆ ಒಂದ್ ಕೆಜಿ ಶೇಂಗಾ ಬೀಜದ ಬೆಲೆನೂ ಸಹ ಕೊಡ್ತಾ ಇಲ್ಲ ಅವರು.
ಹ್ಮ್ ಹ್ಮ್
ಅಥವಾ ಒಂದೂವರೆ ಕೆಜಿ ಶೇಂಗಾ ಬೀಜಕ್ಕೆ ಒಂದೂವರೆ ಕೆಜಿ ಶೇಂಗಾ ಬೀಜಕ್ಕೆ ಬಂದು ನೂರ ಐವತ್ತು ರೂಪಾಯಿ ಆಗುತ್ತೆ ಅಥವಾ ನೂರ ಅರವತ್ತು ರೂಪಾಯಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಒಂದೂವರೆ ಕೆಜಿ ಶೇಂಗಾ ಬೀಜದ ಬೆಲೆಗೆ ಒಂದ್ ಲೀಟರ್ ಎಣ್ಣೆ ಕೊಡ್ತಿದ್ದಾರೆ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಸ್ವಲ್ಪ ನಾವು ಮಾಹಿತಿ ತಿಳ್ಕೋಬೇಕಾಗುತ್ತೆ ಸರ್.
ಹ್ಮ್ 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 ಓಕೆ
ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದ್ರಿಂದ ನಮಗೆ ತುಂಬಾ ಒಳ್ಳೇದಾಗುತ್ತೆ, ನಮ್ಮ ದೇಹಕ್ಕೆ ಒಳ್ಳೆ ಬೆನಿಫಿಟ್ ಸಿಗ್ತಾ ಇದೆ.
ಓಕೆ ಓಕೆ.
ನಮ್ಮ ಅದು ಕೊಬ್ಬರಿ ಎಣ್ಣೆ ಬಗ್ಗೆ ಹೇಳಕ್ಕೆ ಅಂತಂದ ಹೇಳಿದ್ರೆ,
ಕೆಲವ್ರು ಹೇಳ್ತಾರೆ ತಾಯಿ ಎದೆ ಹಾಲು ಬಿಟ್ರೆ ನೆಕ್ಸ್ಟ್ ಕೊಬ್ಬರಿ ಎಣ್ಣೆನೇ ಸ್ಥಾನ ಅಂತ ಹೇಳಿ.
ಹೌದು ಸರ್, ಹೌದು ಹೌದು ಹೌದು. ತಾಯಿ ಎದೆ ಹಾಲು ಬಿಟ್ರೆ ಅದಕ್ಕೆ ತಾಯಿಯಷ್ಟು ಪೋಷಕಾಂಶ ಇರ್ತಕ್ಕಂಥದ್ದು ಕೊಬ್ಬರಿ ಎಣ್ಣೆಯಲ್ಲಿ ಅಂತ ಹೇಳ್ತಾರೆ ಸರ್.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಕೊಬ್ಬರಿ ಎಣ್ಣೆ ತುಂಬ ಬಳಸೋದು ತುಂಬಾ ಅನುಕೂಲ, ತುಂಬಾ ಒಳ್ಳೇದು ಅಂದ್ರೆ ತುಂಬಾ ಒಳ್ಳೇದು. ಈಗ ನಮಗೆ ಏನಾದ್ರೂ ಒಂದು ಕಾಯಿಲೆ ಬಂತು ಅಥವಾ ಏನಾದ್ರು ಒಂದು ಸ್ಟ್ರೋಕ್ ಆಯ್ತು, ಏ ಬೇಗ ತಮ್ಮನ್ನಿ ಈಗ ಕೊಬ್ಬರಿ ಎಣ್ಣೆ ಕುಡಿಸಿ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಅದಕ್ಕಿಂತ ಅಲರ್ಟ್ ಆಗಿರೋಣ, ಒಂದು ಹೆಜ್ಜೆ ಮುಂದೆ ಹೋಗೋಣ ನಾವು.
ಹ್ಮ್
ಅದ್ರ ಬಗ್ಗೆ ಒಂದು ಕೊಬ್ಬರಿ ಎಣ್ಣೆ ಮನೆಗೆ ಮಾರ್ಕೆಟ್ ಇಂದ ತಂದು ಅಡುಗೆ ಎಣ್ಣೆ ಯೂಸ್ ಮಾಡೋದ್ಕಿಂತ ಕೊಬ್ಬರಿ ಎಣ್ಣೆನೆ ಮನೆಗಿರ್ತಕ್ಕಂಥ ಕೊಬ್ಬರಿನೇ ಹಾಕ್ಸೋಣ.
ಹ್ಮ್ ಹ್ಮ್. ಹ್ಮ್ ಹ್ಮ್
ಗಾಣಕ್ಕೆ ತಗೊಂಡೋಗಿ ಹತ್ರ ಇರ್ಲಿ, ಎಲ್ಲಿ ಇರುತ್ತೋ ಆ ಗಾಣದಲ್ಲಿ ಕ್ರಷಿಂಗ್ ಮಾಡಿಸ್ಕೊಂಬಂದು ಊಟ ಮಾಡೋಣ, ಅಥವಾ ಮಾಡಿರ್ತಕ್ಕಂಥದ್ದು ಪ್ಯೂರ್ ಎಲ್ಲಿ ಇರುತ್ತೋ ಅಲ್ಲಿ ತಗೊಂಬಂದು ಊಟ ಮಾಡೋಣ.
ಹ್ಮ್ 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 ಹ್ಮ್.
ಈ ಕೊಬ್ಬರಿ ಎಣ್ಣೆ ಸರ್, ಕೊಬ್ಬರಿ ಎಣ್ಣೆಯಿಂದ ಎಷ್ಟು ಬೆನಿಫಿಟ್ಸ್ ಇದೆ ಅಂತ ಹೇಳಿದ್ರೆ, ಕೊಬ್ಬರಿ ಎಣ್ಣೆ ಅಡುಗೆಗೆ ಯೂಸ್ ಮಾಡ್ಬೋದು ಫಸ್ಟ್ ಒನ್.
ಹ್ಮ್. ಹ್ಮ್. ಹ್ಮ್.
ಎರಡನೇದು ಅಂತಂದು ಹೇಳಿದ್ರೆ ಇದನ್ನ ತಲೆಗೆ ಹಾಕ್ಬೋದು.
ಓಕೆ.
ಅದಾದ್ಮೇಲೆ ಬಾಡಿ ಮಸಾಜ್ಗೆ ಮಸಾಜ್ ಸಹ ಮಾಡ್ಬೋದು.
ಹ್ಮ್
ಬೇಬಿಗಳಿಗೆ ಅಥವಾ ಸಣ್ಣ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಮಸಾಜ್ ಮಾಡಿಸುವಾಗ ಕೊಬ್ಬರಿ ಎಣ್ಣೆ ಹಚ್ತಾರೆ.
ಹ್ಮ್. ಹ್ಮ್. ಹೌದು.
ನಾವು ಅಡುಗೆ ಮಾರ್ಕೆಟ್ ಇಂದ ತಂದು ಹಣ್ಣು ಹಚ್ಚೋದ್ಕಿಂತ ನಾವೇ ಸ್ವಂತಾಗಿ ನಾವೇ ಹೋಗಿ ಗಾಣದಲ್ಲಿ ಮಾಡಿಸ್ಕೊಂಡ್ ಬಂದಿರತಕ್ಕಂಥ ಎಣ್ಣೆ ಹಚ್ಚಿದ್ರೆ ತುಂಬಾ ಒಳ್ಳೇದು.
ಹ್ಮ್. ಹ್ಮ್ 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 ಹ್ಮ್
ಮತ್ತೆ ಇದನ್ನ ಮಾರ್ನಿಂಗ್ ಟೈಮಲ್ಲಿ ಕಾಂಟ್ರಿಬ್ಯೂಷನ್ ಅಂದ್ರೆ ಮೋಷನ್ ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳಿದ್ರೆ ಆ ತರ ಅಥವಾ ಪೈಲ್ಸ್ ಇರೋಂಥವ್ರು ಇದನ್ನ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದ್ರಿಂದ ಅದು ಪೈಲ್ಸ್ ಇರೋದು ಅಥವಾ ಬಾಡಿಲಿ ಎಕ್ಸ್ಟ್ರಾ ಎಕ್ಸ್ಟ್ರಾ ಹೀಟ್ ಏನು ಇರುತ್ತಲ್ಲ ಅದು ಕಡಿಮೆ ಆಗುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಓಕೆ.
ಇದನ್ನ ಮಾರ್ನಿಂಗ್ ಟೈಮಲ್ಲಿ ಐದು ಐದು ಎಮ್ ಎಲ್ ಅಥವಾ ಹತ್ತು ಎಮ್ ಎಲ್ ಅವರಿಗೆ ಎಷ್ಟು ತಕ್ಕಂತೆ ಕ್ವಾಲಿಟಿ ಸಾಮರ್ಥ್ಯ ಇದೆಯೋ ಅಷ್ಟು ಕುಡಿಬೋದು ಇದನ್ನ.
ಹ್ಮ್ ಓಕೆ.
ಹಾ, ಮತ್ತೆ ಮುಖದ ಕಾಂತಿ ಸಹ ಹೆಚ್ಚಾಗುತ್ತೆ, ಚರ್ಮದ ರೋಗಗಳು ಇರೋದಿಲ್ಲ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದ್ರಿಂದ.
ಹ್ಮ್ ಹ್ಮ್ ಓಕೆ. ಕೊಬ್ಬರಿ ಎಣ್ಣೆನ ಎಂಟೈರ್ ಬಾಡಿನ ಹಚ್ಚಿ ಮಸಾಜ್ ಮಾಡ್ಬೋದು.
ಹೌದು ಸರ್, ಹೌದು ಹೌದು. ಮಾರ್ನಿಂಗ್ ಟೈಮಲ್ಲಿ ಕುಡಿಬೋದು ಇದನ್ನ, ತುಂಬಾ ಬೆನಿಫಿಟ್ಸ್ ಇದೆ.
ಹ್ಮ್ ಓಕೆ.
ಓಕೆ. ನಮ್ಮ ಈ ಚಿತ್ರದುರ್ಗ ಜಿಲ್ಲೆಯಲ್ಲಿ ಬರಡು ಭೂಮಿ ಆಗಿರೋದ್ರಿಂದ ಅತಿ ಹೆಚ್ಚು ಸೂರ್ಯಕಾಂತಿ ಬೆಳೀತಾ ಇದ್ದಾರೆ.
ಓಕೆ. ಹಾಂ. ಓಕೆ.
ಮೊದಲೆಲ್ಲ ಬೆಳೀತಾ ಇದ್ರು, ಮತ್ತೆ ಮಧ್ಯದಲ್ಲಿ ಕಡಿಮೆ ಆಗಿತ್ತು.
ಹ್ಮ್.
ಇತ್ತೀಚೆಗೆ ಇತ್ತೀಚೆಗೆ ತುಂಬಾ ಜಾಸ್ತಿ ಬೆಳೀತಾ ಇದ್ದಾರೆ.
ಹಾಂ. ಓಕೆ.
ಹಾಗಾಗಿ ಸೂರ್ಯಕಾಂತಿ ತುಂಬಾ ಚೆನ್ನಾಗಿದೆ.
ಹ್ಮ್. ಓಕೆ.
ಸೂರ್ಯಕಾಂತಿ ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೆ ನಮಗೆ ದೇಹಕ್ಕೆ ಒಳ್ಳೆ ವಿಟಮಿನ್ಸು ಅಥವಾ ನ್ಯೂಟ್ರಿಷನ್ಸ್ ಸಿಗ್ಲಿಕ್ಕೆ ತುಂಬಾ ಅನುಕೂಲ ಆಗುತ್ತೆ ಸರ್ ಇದು.
ಹ್ಮ್ ಓಕೆ.
ಇದು ಪ್ರೈಸ್ ಬಂದು ಮುನ್ನೂರ ಐವತ್ತು ರೂಪಾಯಿ ಸರ್.
ಓಕೆ.
ಹಾಂ ಸರ್.
ಹಾಂ, ನೆಕ್ಸ್ಟು.
ಸರ್, ನಮ್ಮಲ್ಲಿ ಹರಳೆಣ್ಣೆ ಸಿಗುತ್ತೆ.
ಓಕೆ.
ಹರಳೆಣ್ಣೆ ಅಂತಂದು ಹೇಳಿದ್ರೆ ಕೆಲವರಿಗೆ ದೀಪಕ್ಕೆ ಹಾಕೋದು ಮಾತ್ರ ಅಂತ ಕೆಲವರು ಮೈಂಡ್ ಸೆಟ್ ಇರುತ್ತೆ, ಅದು ತಪ್ಪು ಕಲ್ಪನೆ.
ಹಾಂ. ಓಕೆ. ಹಾಂ.
ದೀಪಕ್ಕೂ ಸಹ ಹಾಕ್ಬೋದು, ಏನು ತೊಂದರೆ ಇಲ್ಲ.
ಓಕೆ.
ದೀಪಕ್ಕೆ ಹಾಕ್ಬೋದು. ಮಾರ್ನಿಂಗ್ ಟೈಮಲ್ಲಿ ನಾವೇನಾದರೂ ಕುಡಿಯೋದಾದ್ರೆ ಕುಡಿಬೋದು, ಅಥವಾ ತಲೆಗೆ ಹಾಕ್ಬೋದು, ಅಥವಾ ನಮಗೆ ಕಣ್ಣು ಹುರಿ ಬರ್ತಾ ಇದೆ ಅಂತಂದು ಹೇಳಿದ್ರೆ ಹರಳೆಣ್ಣೆನ ಕಣ್ಣಿಗೆ ಹಾಕ್ಬೋದು.
ಓಕೆ. ಓಕೆ.
ಅಥವಾ ನಮ್ಮ ಜಾಸ್ತಿ ಹೀಟ್ ಎಕ್ಸಸ್ ಆಗಿದೆ ಅಂತಂದು ಹೇಳಿದ್ರೆ ಪಾದಗಳಿಗೆ ಹಚ್ಬೋದು.
ಹ್ಮ್ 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 ಹ್ಮ್
ಪಾದಗಳಿಗೆ ಹಚ್ಚೋದ್ರಿಂದ ಏನಾಗುತ್ತೆ ಅಂತಂದ್ರೆ ಇದ್ರ ಬೆನಿಫಿಟ್ಸು, ಹೀಟ್ ಜನ್ರೇಷನ್ ಆಗಿರ್ತಕ್ಕಂಥದ್ದು ಹೀಟ್ ಡೌನ್ ಆಗುತ್ತೆ ಒಂದು.
ಹ್ಮ್ ಹ್ಮ್ ಹ್ಮ್
ಅದಾದ ನಂತರ ನಮ್ಮ ಅತಿ ಹೆಚ್ಚು ಹೀಟಾಗಿ ಕಾಲಲ್ಲಿ ಬಿರುಕು ಬಂದಿರುತ್ತಲ್ಲ, ಅದು ಸಹ ಇದು ತಡೆಗಟ್ಟುತ್ತೆ.
ಹ್ಮ್ ಹ್ಮ್ ಓಕೆ.
ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿದೆ ಇದು.
ಹ್ಮ್ ಹ್ಮ್ ಓಕೆ. ಅದು
ಇದು ಪ್ರೈಸ್ ಬಂದು ಮುನ್ನೂರ ಇಪ್ಪತ್ತು ರೂಪಾಯಿ ಪ್ರೈಸ್ ಇದೆ ಸರ್.
ಓಕೆ.
ಹಾಂ ಸರ್. ಸರ್, ನಮ್ಮಲ್ಲಿ ಅತಿ ಇಂಪಾರ್ಟೆಂಟ್ ಅಂತ ಅನ್ನೋದು ಎಳ್ಳೆಣ್ಣೆ ಸರ್.
ಎಳ್ಳೆಣ್ಣೆ.
ಎಳ್ಳೆಣ್ಣೆ, ಕರಿ ಎಳ್ಳೆನಿಂದ ಮಾಡಿರ್ತಕ್ಕಂಥದ್ದು ಎಳ್ಳೆಣ್ಣೆ ಸರ್.
ಓಕೆ. ಕರಿ ಎಳ್ಳು. ಹ್ಮ್
ಇದನ್ನ ತಲೆಗಾದರೂ ಯೂಸ್ ಮಾಡ್ಬೋದು, ಅಥವಾ ಬಿ ಪಿ ಶುಗರ್ ಅವರು ಇವ್ರನ್ನ ಮಾರ್ನಿಂಗ್ ಟೈಮಲ್ಲೇ ಕುಡಿಯೋದಾದರೆ ಕುಡಿಬೋದು, ಅಥವಾ ದೋಸೆಗಳಿಗೆ ಹಾಕಿದರೆ ತುಂಬ ಒಳ್ಳೇದು ಸರ್.
ಹ್ಮ್ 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 ಹ್ಮ್
ಇತ್ತೀಚಿನ ದಿನಗಳಲ್ಲಿ ಮೊದಲೆಲ್ಲ ನಮ್ಮ ತಾತರು ಅಥವಾ ಅಪ್ಪರು, ಅಪ್ಪ ಅಥವಾ ತಾತನವರು ಅವರೆಲ್ಲ ಎಳ್ಳೆಲ್ಲ ಯೂಸ್ ಮಾಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಇತ್ತೀಚಿನ ಈಗಿನ ಜನ್ರೇಷನ್ ಮಕ್ಕಳಿಗೆ ಎಳ್ಳಂದ್ರೆ ಏನನ್ನೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಹಂಗಾಗಿ ಎಳ್ಳು ಯೂಸ್ ಮಾಡೋದು ತುಂಬ ಒಳ್ಳೇದು.
ಹ್ಮ್
ಎಳ್ಳು ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದು ಹೇಳಿದ್ರೆ ನಮ್ಮ ಬ್ಲಡ್ ಪ್ರೆಷರ್ ಅನ್ನೋದು ಕಡಿಮೆ ಆಗುತ್ತೆ.
ಹ್ಮ್ ಓಕೆ.
ಬಿ ಪಿ ಶುಗರು ಇರೋರು ಸಹ ಯೂಸ್ ಮಾಡ್ಬೋದು ಇದನ್ನ.
ಹ್ಞೂ ಹ್ಞೂ
ಬ್ಲಡ್ ಪ್ರೆಷರ್ ಅನ್ನೋದು ತುಂಬ ಕಡಿಮೆ ಆಗುತ್ತೆ ಸರ್ ಇದನ್ನ.
ಓಕೆ, ಪರ್ಸೆಂಟೇಜ್ ಆಫ್ ಕ್ವಾಂಟಿಟಿ ಅದು ಅವರು ಇದ್ರ ಮೇಲೆ ಲೆಕ್ಕ ಹಾಕಿ ತಗೋಬೇಕಾಗುತ್ತೆ.
ಹೌದು ಸರ್, ಹೌದು ಹೌದು. ಹ್ಞೂ ಇದು ಪ್ರೈಸ್ ಬಂದು ಪರ್ ಲೀಟ್ರ್ ಆರುನೂರು ರೂಪಾಯಿ ಆಗುತ್ತೆ ಸರ್.
ಓಕೆ,
ಇದನ್ನ ಆಯುರ್ವೇದಿಕ್ ಮೆಡಿಸನಿಗೂ ಸಹ ಡೈರೆಕ್ಟಾಗಿ ಯೂಸ್ ಮಾಡ್ಬೋದು.
ಯೂಸ್ ಮಾಡ್ಬೋದು.
ಹಾಂ ಸರ್, ಹೌದು, ತುಂಬ ಚೆನ್ನಾಗಿದೆ.
ಓಕೆ ಓಕೆ ಸಿದ್ದೇಶ್ ಅವರ, ಇವತ್ತು ಇಲ್ಲಿ ವಸ್ತು ಪ್ರದರ್ಶನ ಇದೆ, ಇಲ್ಲಿ ಇವತ್ತು ಪ್ರದರ್ಶನಕ್ಕೆ ಇಟ್ಟಿದ್ರ. ಬೇರೆ ದಿವಸ ಬಾಕಿ ದಿವಸದಲ್ಲಿ ನಿಮ್ಮದು ಅಂಗಡಿ ಅಥವಾ ನಿಮ್ಮದು ಪ್ರೊಡಕ್ಷನ್ ಯೂನಿಟ್ ಎಲ್ಲಿದೆ, ಯಾವ ಥರ ಬಂದು ತಗೋಬೋದು, ಸಮಯ ಮತ್ತು ಟೈಮಿಂಗ್ಸು, ಆಮೇಲೆ ನಿಮ್ಮ ಫೋನ್ ನಂಬರ್ ಹೇಳ್ಬಿಟ್ಟು.
ಹಾಂ ಸರ್. ಸರ್ ಇಲ್ಲಿ ಪ್ರದರ್ಶನ ಇದೆ, ಇಲ್ಲಿ ಇವತ್ತಿಗೆ ಮಾತ್ರ ಲಾಸ್ಟ್ ಇದೆ.
ಹ್ಞೂ ಹ್ಞೂ ಹ್ಞೂ
ಇದು ಆದ ನಂತರ ಇದು ಎಲ್ಲಪ್ಪ ನಮಗೆ ಸಿಗೋದು, ನಾವು ಎಲ್ಲಿ ಹುಡ್ಕೊಂಡು ಹೋಗ್ಬೇಕನ್ನೋದು ಒಂದು ಪ್ರಶ್ನೆ ಇರುತ್ತೆ.
ಹ್ಞೂ ಹ್ಞೂ
ಅದು ಯಾರಿಗೂ ಸಹ ಬಂದಿರಬಾರ್ದು ಸರ್. ನಮ್ಮದು ವಿಲೇಜ್ ಬಂದು, ಸ್ಥಳ ಬಂದು ಮಾಳಪ್ಪನಟ್ಟಿ ಶಾಂತಿನಗರ.
ಹ್ಞೂ ಓಕೆ.
ಅದರಲ್ಲಿ ಕಾಂಟ್ಯಾಕ್ಟ್ ನಂಬರ್ಸ್ ಇದೆ.
ಹ್ಞೂ ಹ್ಞೂ
ಕಾಂಟ್ಯಾಕ್ಟ್ ನಂಬರ್ ಆದರೂ ಫೋನ್ ಮಾಡ್ಕೊಂಡಾದ್ರೂ ಬರ್ಬೋದು, ಅಥವಾ ಜಸ್ಟ್ ಅವರು ಕೆಲವರಿಗೆ ಪರಿಚಯ ಇದೆ ಚಿತ್ರದುರ್ಗದಲ್ಲಿ ಅಂತಂದರೆ ತುಂಬ ಜನಕ್ಕೆ ಪರಿಚಯ ಇದೆ.
ಹ್ಞೂ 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 ಹ್ಞೂ
ಅಲ್ಲಿಗೆ ಬಂದು ನಾವು ನಮ್ಮ ಹತ್ರ ರಾ ಮೆಟೀರಿಯಲ್ ಇದ್ದರೆ ಹಾಕ್ಸ್ಕೊಂಡು ಹೋಗ್ಬೋದು ಸರ್.
ಓಕೆ ಓಕೆ ನಮ್ಮ ಗ್ರಾಹಕರು ಯಾರಾದರೂ ಬಂದರೆ ಅವ್ರ ಹತ್ರ ರಾ ಮೆಟೀರಿಯಲ್ ಇದ್ದರೆ ಹಾಕಿಸ್ಕೊಂಡು ಅದಕ್ಕೇನು ಅಮೌಂಟ್ ಇರುತ್ತೆ ಅದನ್ನು ದುಡ್ಡು ಕೊಟ್ಕೊಟ್ಟು ಇದು ಮಾಡ್ಬೋದು.
ಹಾಂ, ಅದನ್ನ ಹೌದು ಸರ್, ಹೌದು,
ಇಲ್ಲ ಪರ್ಚೇಸ್ ಮಾಡ್ತಿದ್ರೆ ನೇರವಾಗಿ ತಗೋಬೋದು.
ಪರ್ಚೇಸ್ ಮಾಡ್ಬೋದು ಸರ್.
ಓಕೆ.
ಸರ್ ಕೆಲವರು ನಮ್ಮ ರೈತರು ಅಥವಾ ಯಾರಾದರೂ ಆಸಕ್ತರು ಬಂದು ವಿಸಿಟ್ ಮಾಡಿ, ಓ ಇವ್ರೇನಪ್ಪ ಕೆಲವರು ಗಾಣದ ಎಣ್ಣೆ ಅಂತಂದೇಳಿ ಫ್ರಾಡ್ ಮಾಡ್ತಿದ್ದಾರೆ ಅನ್ನೋದೊಂದು ಪ್ರಶ್ನೆ ಇರಬಾರ್ದು.
ಹ್ಞೂ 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 ಓಕೆ, ಗಾಣದ ಎಣ್ಣೆ ಅಂತ ಹೇಳ್ಬಿಟ್ಟು ಬಾಟಲ್ ನೋಡ್ಬಿಟ್ಟು ತಗೊಂಬೋದು ಬೇಡ, ನಾವು ನೇರವಾಗಿ ಅವ್ರು ಏನು ಪ್ರೊಡಕ್ಷನ್ ನಡೀತಾ ಯೂನಿಟಲ್ಲಿ ನೋಡಿ ತಗೊಳ್ಳೋಣ ಅನ್ನೋದಿದ್ರೆ ನೇರವಾಗಿ ವಿಸಿಟ್ ಮಾಡಿ ನೋಡಿ ತಗೋಬೋದು.
ಬಂದು ಹೌದು ಸರ್, ಹೌದು, ಬಂದು ಕೂತಿದ್ದು ಹಾಕ್ಸ್ಕೊಂಡು ಹೋಗ್ಬೋದು ಸರ್.
ಓಕೆ.
ಒಂದು ಇನ್ನೊಂದು ಏನಂತಂದು ಹೇಳಿದ್ರೆ, ನಿಮ್ಮ ಹತ್ರ ರಾ ಮೆಟೀರಿಯಲ್ ಅಥವಾ ಯಾರೇ ಒಂದು ಕಸ್ಟಮರ್ ಹತ್ರ ರಾ ಮೆಟೀರಿಯಲ್ ಇದ್ರೂ ಸಹ ತರಬೋದು.
ಹ್ಞೂ
ಇಲ್ಲ ಅಂತಂದು ಹೇಳಿದ್ರೆ ನಮ್ಮ ಹತ್ರ ರಾ ಮೆಟೀರಿಯಲ್ ರೆಡಿ ಇರುತ್ತೆ, ಯಾವಾಗಾದ್ರೂ ಬಂದು ಹಾಕ್ಸ್ಕೊಂಡು ಹೋಗ್ಬೋದು, ಕೂತಿದ್ದು ಹಾಕ್ಸ್ಕೊಂಡು ಹೋಗ್ಬೋದು ಸರ್.
ಹ್ಞೂ ಹ್ಞೂ ಓಕೆ ಓಕೆ,
ಮಿತ್ತು ಹೋಲ್ಸೇಲ್ ಪ್ರೈಸ್ಗೆ ನಾವು ರಾ ಮೆಟೀರಿಯಲ್ ಕೊಡ್ತಾ ಇದ್ದೀವಿ ಸರ್.
ಕೊಡ್ತಾಯಿದ್ದೀರಾ.
ಹಾಂ ಸರ್, ಹೌದು
ಓಕೆ, ಯಾವ ಟೈಮಿಂದ ಯಾವ ಟೈಮ್ವರೆಗೂ ಓಪನ್ ಇರುತ್ತೆ?
ಸರ್. ನಮ್ಮದು ಮಾರ್ನಿಂಗ್ ಎಂಟು ಗಂಟೆಗೆ ಶುರುವಾಗಿ ರಾತ್ರಿ ಎಂಟುವರೆಗೆ ಸಹ ಎಂಡ್ ಆಗುತ್ತೆ ಸರ್.
ಹ್ಞೂ ಎಲ್ಲ ವರ್ಕಿಂಗ್ ಡೇಸಲ್ಲಿ ಭಾನುವಾರ ರಜಾ ದಿನ ಬಿಟ್ಬಿಟ್ಟು ಓಪನ್ ಇರುತ್ತೆ.
ಸರ್ ಎಲ್ಲ ಎಲ್ಲ ಟೈಮಲ್ಲೂ ಇರುತ್ತೆ ಸರ್.
ಓಕೆ,
ವಾರದಲ್ಲಿ ಏಳು ದಿವಸನೂ ರಜಾ ರಜೆ ರಜೆ ಇಲ್ಲದೆ ಇರ ರಜೆ ಇರೋದಿರಲ್ಲ ಸರ್, ರಜೆ ಏನಿಲ್ಲ ಸರ್.
ಇರುತ್ತೆ. ಯಾಕಂದ್ರೆ ನಿಮ್ಮ ಮನೆ ಅಲ್ಲೇ ನಿಯರ್ ಇರೋದಾ? ರಜೆ ಏನಿಲ್ಲ, ಯಾವಾಗಲೂ ಓಪನ್ ಇರುತ್ತೆ.
ಏಳು ದಿನವೂ ಪ್ರತಿ ದಿವಸನೂ ಶುರುವಾಗಿರುತ್ತೆ. ಹ್ಞೂ
ಓಕೆ, ಈ ಒಂದು ಎಣ್ಣೆ ನೀವು ಒಂದ್ಸರಿ ಹಾಕಿ ರೆಡಿ ಮಾಡ್ತೀರಲ್ವ, ಇದಾದಮೇಲೆ ಎಷ್ಟು ದಿವಸ ಇಟ್ಕೋಬೋದು?
ಹಾಂ ಸರ್, ಹೌದು
ಕೀಪಿಂಗ್ ಕ್ವಾಲಿಟಿ ಅಂದರೆ ಎಷ್ಟು ದಿವಸದವರೆಗೂ ಇಟ್ಕೋಬೋದು ಎಣ್ಣೆ, ಎಷ್ಟು ದಿವಸದೊಳಗಡೆ ಬಳಸಬೇಕು?
ಸರ್. ಸರ್ ಇದಕ್ಕೆ ಯೋಗ್ಯವಾದದ್ದು ಅಂತಂದು ಹೇಳಿದ್ರೆ ಆರು ತಿಂಗಳ ತನಕ ಇಟ್ಕೋಬೋದು, ಆರು ತಿಂಗಳ ತನಕ ಆದರೂ ಇಟ್ಕೋಬೋದು, ಏನು ತೊಂದರೆ ಇರೋದಿಲ್ಲ.
ಇಟ್ಕೋಬೋದು. ಹ್ಞೂ ಹ್ಞೂ
ಅಥವಾ ಅದಕ್ಕಿಂತ ಸ್ವಲ್ಪ ಹೆಚ್ಚಿಗೆ ದಿವಸ ಇಡಬೇಕು ಅಂತಂದು ಹೇಳೋದಾದರೆ ಸರ್, ಮೂರು ತಿಂಗಳಿಗೆ ಒಂದ್ಸಲ ನಾವು ಬಿಸಿಲಿಗೆ ಇಡಬೇಕಾಗುತ್ತೆ.
ಹ್ಞೂ ಹ್ಞೂ
ಹೇಗೆ ಅಂತಂದು ಹೇಳಿದ್ರೆ, ಒಂದು ಸ್ಟೀಲ್ ಪಾತ್ರೆ ಅಥವಾ ಕಂಟೈನರಲ್ಲೇ ಹಾಕಿ ಬಿಸಿಲಿಗೆ ಇಟ್ಟಾಗ ಮೂರು ತಿಂಗಳಿಗೆ ಒಂದ್ಸಲ ಇಟ್ಟಾಗ ನೀವು ಒಂದು ವರ್ಷ ತನಕ ಸಹ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ ಓಕೆ, ದೂರ ಇದ್ದಾರೆ ಆ ಥರ ಮಾಡ್ಬೋದು, ಹತ್ರ ಇದ್ದರೆ ನಿಮ್ಗೆ ಯಾವ ತಿಂಗಳಲ್ಲಿ ಯಾವ ದಿನದಲ್ಲಿ ಏನು ಬೇಕಾಗುತ್ತೋ ಡೈರೆಕ್ಟ್ ಬಂದು ತಗೊಂಡೋಗೋದು ಒಳ್ಳೆಯದು.
ಹಾಂ ಸರ್, ಹೌದು ಸರ್, ಹೌದು ಹೌದು.
ಓಕೆ ಓಕೆ ಸಿದ್ದೇಶ್ ಅವರೇ, ಇಷ್ಟೊತ್ತು ನಿಮ್ಮ ಏನು ಈ ವೇದ ನ್ಯಾಚುರಲ್ಸು ಏನು ಗಾಣದ ಎಣ್ಣೆ ಉತ್ಪಾದನೆಗಳು ಮಾಡ್ತಾಯಿದ್ದೀರಾ ಅದ್ರ ಬಗ್ಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ದೀರಾ.
ಹಾಂ ಸರ್, ಹಾಂ ಸರ್.
ನಿಮ್ಮ ಗಾಣದ ಎಣ್ಣೆ ಮುಂದಿನ ದಿನಗಳಲ್ಲಿ ಒಳ್ಳೆ ಚೆನ್ನಾಗಿ ಬೆಳೀಲಿ ಅಂತೇಳಿ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊತೀನಿ.
ಸರ್ ತುಂಬ ಹೃದಯದ ಧನ್ಯವಾದಗಳು ಸರ್ ತಮಗೂ ಕೂಡ.
ಧನ್ಯವಾದಗಳು ಸಿದ್ದೇಶ್ ಅವರೇ.
ನಮ್ಮನ್ನೇನಾದ್ರು ಕಾಂಟ್ಯಾಕ್ಟ್ ಮಾಡೋದಾದರೆ ಈ ಲೇಬಲಲ್ಲಿ ಈ ಕಾಂಟ್ಯಾಕ್ಟ್ ಇದರಲ್ಲಿ contact numbers ಇರುತ್ತೆ ಸರ್, ಯಾವುದಕ್ಕಾದ್ರೂ ಕಾಂಟ್ಯಾಕ್ಟ್ ನಾವು ಮಾಡ್ಬೋದು.
Okay okay okay
ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟೂವರೆ ತನಕ ಚಾಲುವಾಗಿರುತ್ತೆ sir.
okay thank you Siddesh ಅವರೇ, ಧನ್ಯವಾದಗಳು.
Thank you sir.